ದೇವರಾದ ಯೇಸುಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ಎಲ್ಲರಿಗೂ ಪ್ರೈಸ್ ಲಾರ್ಡ್. ಈ ದಿನದ ದೇವರ ವಾಕ್ಯ ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ಮೂರನೇ ವಚನ. ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು ಕೇಳುವಂಥವರು ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೈಗೊಂಡು ನಡೆಯುವವರು ಧನ್ಯರು, ಅವು ನೆರವೇರುವ ಸಮಯ ಸಮೀಪವಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಪ್ರವಾದನ ವಾಕ್ಯಗಳನ್ನು ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವರು ಕೇಳುವಂಥವರು ಧನ್ಯರೆಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ನೀವು ಕೇಳುವಾಗ ನೀವು ಧನ್ಯರಾಗುತ್ತೀರಿ. ದೇವರ ವಾಕ್ಯವನ್ನು ನೀವು ಆಲಿಸುವಾಗ, ದೇವರ ವಾಕ್ಯವನ್ನು ನೀವು ಕೈಗೊಂಡು ನಡೆಯುವಾಗ ನೀವು ಧನ್ಯರಾಗ್ತಕ್ಕಂಥವರಾಗಿದ್ದೀರಿ. ಯಾಕಂದರೆ ಅವು ನೆರವೇರ್ತಕ್ಕಂಥ ಒಂದು ಸಮಯ ಏನಾಗಿದೆ ಅಂದ್ರೆ ಸಮೀಪವಾಗಿರ್ತಕ್ಕಂಥದ್ದಾಗಿದೆ. ಹಾಗಾದರೆ ದೇವರ ವಾಕ್ಯವನ್ನು ಓದ್ತಾ ಇದ್ದೀರಾ, ದೇವರಿಗೆ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದೀರಾ? ಆಲೋಚನೆ ಮಾಡೋಣ ಪ್ರೀತಿಯ ದೇವರ ಮಕ್ಕಳೇ. ಅದಕ್ಕಾಗಿ ಓದಲಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರು, ಯೇಸುವನ್ನು ನಂಬತಕ್ಕಂಥ ಪ್ರತಿಯೊಬ್ಬರು ನೀವು ಸತ್ಯವೇದ ಗ್ರಂಥಗಳನ್ನು ಏನು ಮಾಡಬೇಕಂದ್ರೆ ಓದಬೇಕಾಗಿದೆ. ಮತ್ತು ಓದಲಕ್ಕೆ ಬರಲಾರ್ದಿರ್ತಕ್ಕಂಥವ್ರು ಏನು ಮಾಡ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಯಾರು ಓದಲಕ್ಕೆ ಬರ್ತದ ಅವ್ರ ಮೂಲಕವಾಗಿ ನೀವು ದೇವರ ವಾಕ್ಯಗಳನ್ನು ಓದಿಸಿಕೊಂಡು ನೀವು ಕೂಡ ಏನು ಮಾಡ್ಬೇಕಂದ್ರೆ ದೇವರ ವಾಕ್ಯ ಏನು ಮಾಡ್ಬೇಕಂದ್ರೆ ಕೇಳಬೇಕು. ಯಾಕಂದ್ರೆ ಆ ಒಂದು ವಾಕ್ಯಗಳು ನೆರವೇರ್ತಕ್ಕಂಥ ಸಮಯವು ಸಮೀಪವಾಗಿದೆ. ಅದಕ್ಕೋಸ್ಕರ ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಈ ಒಂದು ಪ್ರವಾದನೆ ಗ್ರಂಥದಲ್ಲಿ ಬರೆದಿರ್ತಕ್ಕಂಥ ಮಾತುಗಳನ್ನು ಕೇಳುವಂಥವರು, ಈ ಮಾತುಗಳನ್ನು ಓದುವಂಥವರು ಏನಾಗಿದ್ದಾರೆ ಅಂದ್ರೆ ಧನ್ಯರಾಗಿದ್ದಾರೆ. ಅವು ನೆರವೇರ್ತಕ್ಕಂಥ ಸಮಯ ಸಮೀಪವಾಗಿದೆ. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಒಂದು ನಿಮಿಷ ನಾವು ಪ್ರಾರ್ಥನೆ ಮಾಡೋಣ. ದೇವರೇ, ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಈ ಒಂದು ಭಾನುವಾರ ದಿನದಲ್ಲಿ ಕರ್ತನೆ, ಈ ಒಂದು ಸಂದೇಶವನ್ನು ಸ್ವಾಮಿ ನಾವು ಕರ್ತನೆ ವಿಡಿಯೋದ ಮೂಲಕವಾಗಿ ತಂದಿರುವಾಗ ಸ್ವಾಮಿ, ಈ ಸಂದೇಶ ಕೇಳ್ತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನು ನೀನು ತಾನೇ ಸ್ವಾಮಿ ಎಲ್ಲ ವಿಷಯಗಳಲ್ಲಿ ಆಶೀರ್ವದಿಸು, ನಡೆಸು. ಏಸಪ್ಪ, ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೀವಿ ನಮ್ಮ ತಂದೆ, ಆಮೇನ್.